ಜೋರಾದ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ, ಪಟ ಪಟ ಚಪ್ಪಾಳೆ ಹೊಡಿರಿ. ಸ್ವಲ್ಪ ತಡಿ, ಒಂದ ನಿಮಿಷ ತಡಿಲೇ. ಸೌಂಡ್ ಸೌಂಡ್ ತಡಿ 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 ತಡಿ. ಕೊರ್ರಿ ವೈಕೊರ್ರಿ ಬಡ್ಕೊರ್ರಿ.
ಹಲೋ,
ಹ್ಮ್ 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 ಹ್ಮ್
ಮಾತಾಡಕೋಲಿ. ನಮಸ್ಕಾರ ರೀಪ ಕರ್ನಾಟಕ ಮಂದಿಗೆ.
ಮತ್ತೊಂದು ವಿಡಿಯೋ ಒಳಗ ಸ್ವಾಗತ ಸುಸ್ವಾಗತ.
ಇವತ್ ಏನೈತೆ ಅಂದ್ರಿ, ನಮ್ಮ ಮನೆ ಒಳಗ ಸಣ್ಣ ಕೋಳಿ ಸಾಕಿದ್ದೀವ್ರಿ. ಅದು ಬಾಳ ಮಗಂದ್ರ ರೋಡ್ನಾಗ ಎಲ್ಲ ಅಡ್ಡಾಡಕತ್ತಿತ್ರಿ. ಅದ್ರ ಸಂಬಂಧ ಬ್ಯಾಸರ ಹಾಕ್ಯಾರ್ರಿ. ಇವತ್ತ ಹೋದಿವ್ರಿ, ಅದನ್ನ ಹೋದಕಾರ ಸುಮ್ಮನೆ ಅಡ್ಡಾಡಕ್ ಹೋಗಿ ಪಾರ್ಟಿ ಮಾಡೋ ಬರ್ಲಿ ಅಂತ ಕರ್ದಾರಿ.
ಅಲ್ಲೇ ನಿಮ್ಮ ಮಮ್ಮಿ ಗೊತ್ತಾತಂದ್ರ ಚಪ್ಲಿನೂ ತಗೋತಾರ.
ಓ, ನಿನ್ನ ಹೆಸರು ಹೇಳ್ತೇನೆ.
ಸೊ ಫ್ರೆಂಡ್ಸ್ ಬರ್ರಿ, ಈಗ ಪಟಾ ಪಟ ಕೋಳಿ ಕಟ್ ಮಾಡಿದ್ದೆಲ್ಲ ಫ್ರೈ ಮಾಡಿ ಫ್ರೈ ಮಾಡೋಣ.
ಅಲ್ಲ, ಅದು ನಿಂಗೆ ಅಲ್ಲೇ ಮೊದ್ಲೇ ಕ್ಲಿಪ್ ತಗೋ ಅಂದೆ ನಾ, ಇವ್ರಿಗೆ ಗೊತ್ತಾಗ್ಬೇಕು ಬೇಡ ಅದ.
ಗೊತ್ತಾಗತ್ತೆ.
ಹಾ,
ಈಗ ಪಟಾ ಪಟ ಬರ್ರಿ, ಅಡ್ಗಿ ಮಾಡೋಣ ಫಸ್ಟ್ ಕ್ಲಾಸ್. ಇವತ್ತು ಏನೇನು ಅಡಿಗೆ ಐತಿ ಅಂದ್ರ ಚಿಕನ್ ಮತ್ತ ಕಡಕ್ ರೊಟ್ಟಿ ಐತಿ. ಸೊ ಇವತ್ತ ಕ್ಯಾಂಪಿಂಗ್ನು ಮಾಡಾಕತ್ತೇವ, ಅದ್ರ ಜೊತೆ ರೊಟ್ಟಿನೂ ಮಾಡಾಕತ್ತೇವ. ಬಾಳ ದಿವ್ಸ ಆತ
ಡಿಂಗಿ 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 ಬಂದೇಲ್ರಿ ಸೈಡ್.
ಬಾಳ ದಿವ್ಸ ಆತ ನೈಟ್ ಕ್ಯಾಂಪಿಂಗ್ ಮಾಡಿಲ್ಲ, ಅದ್ರ ಸಲುವಾಗಿ ಇವತ್ತ
ಹ್ಮ್ ಬಂದೇವ್ರಿ. ಜುಮ್ಮು ಜುಮ್ಮು ಅನಿಸ್ತಾ ಇದೆಯಾ? ತಂಡ್ಯಾರ ಭಾಳ ಐತ್ರಿ, ಏನ್ ಮಾಡುದ್ರಿ ಅಂದ್ರು ಎಂಜಾಯ್ಮೆಂಟ್ ಮಾಡ್ಬೇಕಂದ್ರ ಇಂಥ ಟೈಮ್ದಾಗ ಹೊರ ಬರಬೇಕ್ರಿ.
ಇವತ್ತು ಟೈಮ್ ಎಷ್ಟಾಗತ್ತೆ ತೋರಿಸ್ಲಿ.
ಏ ತಡಿ, ನೀ ಫೋನ್ ತೆಗಿಬಿಡ, ಬೆಳಕಾಕತಿ. ಒಂಬತ್ತು ಇಪ್ಪತ್ತೊಂದು ಆತ್ರಿ, ದೂರ ಇಡ್ಲೆ.
ಏ ದೂರ ಇಡಲಿ ಗೊತ್ತಾಗಲ್ಲ. ಹಾ, ಒಂಬತ್ತು ಇಪ್ಪತ್ತ.
ಒಂಬತ್ತು ಇಪ್ಪತ್ತೊಂದು ರೀ.
ಸೊ ನೈಟ್ ಇಲ್ಲಿಯವ್ರು ಏನ್ ಹೋಗುಣ?
ನೋಡು ದೋಸ್ತ, ಇಲ್ಲಂಕ್ರು ನೋಡ, ಆರಾಮ್ ಸಂಪೈತಿ ಜಾಗ.
ಹಾ
ಏನ ಯಾಕೆ ಹೆಂಗೈತಿ ಅಂದ್ರ, ಇಲ್ಲಿ ಇದ್ರ ಒಂದ್ ಸ್ವಲ್ಪ ಮನುಷ್ಯ ಚೇಂಜ್ ಆಕತಿ.
ಹಾ, ಚ ನೀ ಚೇಂಜ್ ಆಗ ನೀ ಚೇಂಜ್ ಆಗ ನಾ ನಾ ಹೋಗ್ತೇನ, ನಾನು ಗುಂಡು ಹೋಗ್ತೇನ.
ಹ್ಮ್ ಮನಿ ನೀ ನೀ ನೋಟಕ್ಕೇನಂದಿ ಅಲ್ಲ, ಮತ್ ಗುಂಡು ಅಂದಾಕತಿ ಪಾಪ ಅಂತ ತೋರಿಸ್ಲಾ. ಟ್ಯಾ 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 ಟ್ಯಾ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಪಟ್ ಪಟ್ ನಮ್ ಗುಡ್ಸ್ಲಾ ಕಟ್ಟಿಕಾರ ನಿಮ್ಗ ಏನ್ ಅನ್ನೋದು ತಿಳಿಸ್ತೇನ್ರಿ.
ಎಲ್ಲಿ ಮನಿಗೆ ಹೋಗ್ತೇನ?
ಏನ್ ಮಾಡ್ಲಿ ಸುಟಿಕೇಶ್ ಇದ.
ಸುಟಿಕೆ ಟೆಂಟ್ ಅದ. ಈಗ ಪಟಾ ಪಟ ಬರ್ರಿ, ಟೆಂಟ್ ಹಾಕೊಂಡ್ರಿ ಟೆಂಟ್. ಬೆಳಗಲಿಲ್ಲ.
ನನ್ನ ಮನಿ ಜ್ಯೋತಿ ನಿನ್ನ ಚಿಂತೆಗ ಹೋಗಿನಿ ಸೋತ, ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ ನಿನ್ನ ಚಿಂತೆಗ. ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ, ಮರಿದಿಲ್ಲ ಗೆಳತಿ ಸಾಯುತನ ಈ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ. ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿದೆ ನನ್ನ ಪ್ರೀತಿ ನಿಜವೇನ? ಹೌದು ಮಾವ, ಪ್ರೀತಿ ಮಾಡಿದೆ ನನ್ನ ಪ್ರೀತಿ ನಿಜವೇನ? ಪ್ರೀತಿ ಮಾಡಿದೆ ನಿಜವೇ, ಆದರೆ ಜೋರಾದ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ, ಪಟ ಪಟ ಚಪ್ಪಾಳೆ ಹೊಡಿರಿ. ಮತ್ತೆ ಮತ್ತೆ.
ಶೇರ್ ಸಬ್ಸ್ಕ್ರೈಬ್ ಕಮೆಂಟ್ ಮಾಡ್ರಿ. ಮುಖ ಅಡಿಗೆ ಮಾಡಿ. ಕೊಂಡಿ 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 ಕೊಂಡಿ.
ಏನ್ ನೋಡಾತೀನಿ?
ಚಿಕನ್ ರೊಟ್ಟಿ ಫ್ರೈ.
ತೋರಸ ಅಡಿಗೆ ಮಾಡೋದ್ ನೋಡಾಕತ್ತ ನೋಡ್ರಿ. ಅಡಿಗೆ ಮಾಡವ್ ಬಟ್ ಇವ ನೀ ಅಲ್ಲೋ, ನೀ ಏನೋ ಅವಂಗ ತಿಳಿಸ್ಕೊಡಾಕ್ತೀನಿ,
ಕೋನ್ ಬೇವು ಕೋನ್ ಬೇವು ಕೋನ್ ಬೇವು
ನಿನಗ ಕಲಸಾಕತ್ತ ನೋಡಪ್ಪ ಇವ.
ನಿಮ್ಮ ಮನ್ಯಾಗ ಕೋಳಿ ಇದಾನ?
ಬಂದ್ ಮಾಡಿ ನೀ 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 ಅವಂಗ ಕಲಸ್ಕೊಡ್ಬ್ಯಾಡ ನೀ.
ಹೇಳ ಮತ್ತ ನಂಗೆ ತಲೆ ಕೆಟ್ಟ ಅಂದ್ರ ನೋಡ್ ಮತ್ತೆ ಎಲ್ಲ ಹೋಗೋದು ಹೊಂಟ್ ಬಿಡವ
ಏ ಇಲ್ ತಗೋ ಬೈ ಬೈ ಬೈ, ನಾ ಹೇಳಾತೇನ್ ಬೈ ಅವಂಗ.
ಮತ್ ನೋಡ್ ಮತ್ತ
ಏ ಸುಮ್ಕೊಂಡ್ರಪ್ಪ.
ಮಕ್ಕೊಂಬಿಡ್ರಿ ನಾ.
ಮತ್ ನೋಡ್ ಮತ್ತ
ಏ ಮಕ್ಕೋರಿ ನೀವು, ನೀವು ನಿಮ್ದೇನ್ ತೊಂದ್ರೆ ಇಲ್ಲ, ಮಕ್ಕೋರಿ ನೀವು, ಮಕ್ಕೋರಿ ನೀವು.
ಹೋಯಪ್ಪ. ಅಡಿಗೆ ಆದ್ಮೇಲೆ ಉಣ್ಣಾಕ್ ಬರಂತೆ. ಆಗ ತಲೆ ಗುಮ್ಟದ ಎಬ್ಸಿಲೆ. ಏ ಯಾವ
ಅಯ್ಯೋ ಸರಿ ತಳ್ಳಿ, ಸ್ವಲ್ಪ ತಡಿ, ಒಂದ ನಿಮಿಷ ತಡಿಲೇ. ಸೌಂಡ್ ಸೌಂಡ್ ತಡಿ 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 ತಡಿ. ನೋಡಿ ಸ್ವಲ್ಪ ಸೌಂಡ್ ನೋಡಿ.
ಅದು
ಇದೇನ
ಹೋಗ್ಲಿ ಬಿಡಪ್ಪ, ಅದೆಲ್ಲ ಹೋಗ್ಲಿ, ಹೆದ್ರುದ್ ಬೇಡ,
ನೀ ಹೆದರ್ಸಕ್ ಒಂದಲ್ಲ ಅಣ್ಣ.
ಹೆದ್ರುದ್ ಬೇಡ. ಯಾವ್ದಾರ ಏನಾರ ಬರ್ಲಿ, ಗಟ್ಟಿದಿಲ್ಲ ನೀ ಗಟ್ಟಿಲ್ಲ, ನಾ ಗಟ್ಟಿದ, ನೀ ಗಟ್ಟಿದಿಲ್ಲ.
ಇಲ್ಲ.
ಇಲ್ಲ ನೋಡ್ರಿ, ಹೆಂಗ್ಸ್ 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 ಅಂದ್ರೆ ನೀವ ನೋಡ್ರಿ, ಇವನು ಹೆಂಗ್ಸ್.
ನಾಗನ್ಸದಲ್ಲಿ ನಾಗನ್ಸದಲ್ಲಿ ಹಿಂಗಾಗಿ ನಮ್ಮ ಅವ್ವ ಉಡ್ದಾರಿ ನಿಮ್ಮ ಬೆನ್ ಕಟ್ಕೇಶ ಪಟ್ ಪಟ್ ತೋರಿ.
ಈಗ ಬರ್ರಿ, ಅದೆಲ್ಲ ಬಿಡ್ರಿ. ಅದು ಏನೋ ಒಂಥರ ಗರ್ರ ಗರ್ರ ಅಂತೇಳಿ ಸೌಂಡ್ ಬರಾಕತೈತಿ, ಗರ್ರ ಗರ್ರ ಅಂತೇಳಿ, ಗರ್ರ ಗರ್ರ.
ಹ್ಮ್
ಹುಲಿ ಇರ್ಬೋದು ನನ್ಗೆ ಅನ್ಸಿದ ಮಟ್ಟಿಗೆ.
ಹುಲಿ ಹುಲಿ
ಹುಲಿ ಗಿಲಿ ಏನಿಲ್ಲ, ಈಗ ಪಟ ಪಟ ಅಡಿಗೆ ಮಾಡೋದು.
ಇದನ್ನಲ್ಲ ಬಳು ಬೆಸ್ಟ್.
ಹ್ಞೂ ಏ ಇದಲ್ಲ, ಇದು ಚಟ್ನಿ, ಇದು ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಇದು.
ಹ್ಮ್ ಸಕ್ಕರ ಹ್ಮ್ ಅದನ್ನ ಅಂದ
ಏ ಅದು ಜಿಪ್ ಹಾಕಿಬಿಡು.
ಏ ಇಲ್ಲಿ ತಗೋರೋ, ಎದಕ್ಕೆ ಎದರಾಕತ್ತೀನಿ ನಾವು ಅದೇ ಇಲ್ಲ, ನಾ ಇರೋ ಮಟ್ಟ ನೀ ಅವನು ಗುಂಡು
ಅಲ್ಲೋ, ನೀವು ಇಬ್ಬಿಬ್ರು ಅದಿರಿ, ನಾ ಒಬ್ಬನ ಅದೇನಿ.
ಇಬ್ರ ನೀವು
ಹ್ಞೂ ಅಣ್ಣ ತಮ್ಮ ಇಬ್ರು ಅದಾರ, ನೀವು ಅಣ್ಣ ತಮ್ಮ ಇಬ್ರು ಅದಿರಿ, ನಾ ಒಬ್ಬನ ಅದೇನಿ, ಏನು ಮಾಡಲಿ?
ಏನ ನಾವ್ ಅದೇ ಇಲ್ಲ, ನಾವ್ ಅದೇ ಇಲ್ಲ.
ಹ್ಮ್
ಏನು ಓದ್ರಾಕತೈತಿ ಹೆಂಗ?
ನರಿ.
ಇಲ್ಲಿ ಒಂದ್ ಮರಿ ಎತ್ತಡಿಲಿ ಕಣ್ಣೂರ್ ಯಾಕತ್ತವ್ರಿ? ಯಾಕಂದ್ರ ಹೆದರ್ಕಿ
ಹೆದರಿಕೆ ಆಗೈತ್ರಿ.
ಹೆದರಿಕೆ.
ಹೆದರ್ಕಿ ಏನ
ನೀರು ಬರತ್ತ,
ಹೆದರಿಕೆ.
ನಿನ್ಗೇನಾಗಕತ್ತೈತಿ?
ನೀರು ಬರತ್ತ.
ಎದಕ್ ಬರಾಕತ್ತ?
ಉಳ್ಳಾಡಿ ಕೊಯ್ಯಾತ ಬಿಡ್ಲೆ.
ನನ್ನ ಕಣ್ಣೋಗು ನೀರು ಬರಾಕತ್ತಾವ.
ನಾ ನಾವು ನಾ ಒಂದು ಒಡಪ್ ಕೇ ನಾ ಒಂದು ಒಡಪ್ ಹೇಳ್ತೇನೆ, ಕೇ ಅದು ಕರೆಕ್ಟ್ ಹೇಳ್ತಿ?
ದೊಡ್ಡಪ್ಪ ದೊಡ್ಡಪ್ಪ ವಡ ವಡಪ ವಡಪ ಅನ್ಲೇ, ದೊಡ್ಡಪ್ಪ ನಾತಿಲ್ಲ, ದೊಡ್ಡಪ್ಪ ಕಣ್ಣೀರಾಗತ್ತಾವ.
ಒಡಪ್ ಹೇಳ್ತೇನೆ, ಕರೆಕ್ಟ್ ಹೇಳ್ತಿ? ಒಡಪ ಅಲ್ಲೇ ಒಡಪ್ ಹೇಳ್ತೇನೆ ಲೇ, ಕರೆಕ್ಟ್ ಹೇಳ್ತಿ?
ಹೇಳ ಹೇಳ ಹ್ಮ್ ಹೇಳ.
ಹಾಂ ಪ್ಯಾಟಿ ಊರೆಲ್ಲ ಸುತ್ತಿ ಬಂದು ಒಲಿ ಮುಂದೆ ಕುಂತ ಅಳ್ತಾರ, ಏನದು?
ಉಳ್ಳಾಗಡ್ಡಿ.
ಪ್ಯಾಟಿ ಹಾ ಉಳ್ಳಾಗಡ್ಡಿ.
ಯಾಕೆ ಹೇಳ್ತೀರಿ?
ಈಗ ಅಳಾತಿಯಲ್ಲಿ
ನೀ ಹೇಳ್ಬಾರ್ದು ಸುಮ್ಮನೆ.
ಹ್ಮ್ ಹೇಳ.
ಬಿಳೆ ಕುದುರೆಗೆ ಹಸಿರು ಬಾಲ.
ಬಿಳೆ ಕುದುರೆಗೆ ಹಸರು ಬಾಲ. ಮೂಲಂಗಿ. ಇನ್ನೊಂದ್ ಕೇಳ ಕೇಳ ಹಂಗ ಕೇಳತಾರ್ರೆ.
ಮ್ಯಾಲ ಹಸಿರು ಒಳಗ ಮ್ಯಾಲ ಹಸಿರು ತಳಗ್ ಬಿಳಿ, ಅದ್ರ ತಳಗ್ ಕೆಂಪ, ಅದ್ರ ತಳಗ್ ಕಿರಿ. ಏನದ ಸುಮ್ಮನೆ?
ಕಲ್ಲಂಗಡಿ.
ಕಲ್ಲಂಗಡಿ. ಅನ್ನ ಇನ್ನೊಂದನ್ನ.
ಒಂದು ಕಿರ್ಯಾಗ ಬಿಳಿ ಎತ್ತ ಮುನುಗ್ತೈತಿ, ಕರಿ ಎತ್ತ ತಿಲಾಡ್ತೈತಿ.
ಹ್ಮ್
ನಂಗೆ ಗೊತ್ತಿಲ್ಲ.
ಕ್ಯಾಟ್ ಬಡಿತಾಳ ಈಕೆ. ಚಾ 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 ಚಾ.
ಚಾ ಚಾ ಅಂತ ಸಕ್ರಿ ಚಾ ಪುಡಿ,
ಸಕ್ರಿ ಚಾಪುಡಿ.
ಸಕ್ರಿ ಮುನುಗ್ತೈತಿ.
ನೀ ಎಲ್ಲಿ ಸಕ್ರಿ ಚಾಪುಡಿ ಅಂದೆಲ್ಲ. ಮ ಕೇಳ ಕೇಳ ಹಂಗ ಕೇಳ್ತಾ ಇರ.
ಮಡಿ ಸಾಕಾಗಿಲ್ಲ, ಮಡಿ ಸಾಕಾಗಿಲ್ಲ.
ಇವ ನೋಡ್ರಿ ನಮ್ಮ ಕ್ಯಾಮ್ರಾಮ್ಯಾನ್ ಗುಂಡು. ಏನು ಗುಂಡು ಮುಂದ್ ಮುಂದ್ ಏನಾರ ಇರ್ತೈತಲ್ಲ.
ಡಿಂಪಲ್.
ಡಿಂಪಲ್ ಕ್ವೀನ್
ಅಂತ
ಗುಂಡು, ಡಿಂಪಲ್ ಕ್ವೀನ್. ಏ ಇದೇನು ಇಲ್ಲೇ ಬಂತು. ಅಡಿಗೆ ಮಾಡಿ ಸಿಗುನಂತ ಬರ್ರಿ.
ಇಲ್ಲಿ
ಏ ಇಲ್ಲೇ ಬಟ್ಲ ಐತಲ್ಲ, ಬಟ್ಲಾಗ ಹಾಕ.
ಅಷ್ಟು ಹಿಡಿಯುವುದಿಲ್ಲ ಅಲ್ಲ.
ಯಾಡ್ ಅದಾವ.
ಬಟ್ಟಲ್ದಾಗ ಉಣ್ಣೋದು, ಬಟ್ಟಲ್ದಾಗ ಇಡೋದೆಲ್ಲ.
ಅಲ್ಲ,
ಮಲ್ಲೊಂದು ನೀಟ್ ಐತಿ.
ಏನಿದ?
ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ. ಇದೇನಿದ?
ಅರ್ದಿರೋ ಉಳ್ಳಾಗಡ್ಡಿ,
ಏ ಅರ್ಧಿ
ಹೆಂಚಿದ್ದು ಉಳ್ಳಿ
ಏ ಹೆಂಚಿದ ಉಳ್ಳಾಗಡ್ಡಿ
ಅರ್ಧ
ಚಮಚೆ.
ಚಮಚೆ ಚಮಚೆ.
ಏ ತಡಿ, ಫ್ರೈ ಆಗ್ಬೇಕು, ಡ್ರೈ ಆಗ್ಬೇಕದೆಲ್ಲ.
ಏ ಅದ್ ಪ್ರಾರ ಆಗ್ಲಿಲ್ಲ.
ಎರಡು ಖುಷಿ ಹಾಕವು.
ನೋಡ್ರಿ ಫ್ರೆಂಡ್ಸ್, ಕತ್ತಲ ಗಾಡಿ ಅಲ್ಲಿ ಐತಿ, ನಾವು ಇಲ್ಲೇ ಅದೇವ, ಇಲ್ಲೇ ಇರುದು.
ಇವತ್ತು ಫುಲ್ ಸಂಪು ನಂಗಾರ.
ಸಾಂಪ ಸಾಂಪ ದಾಂಪ ಪಾಂಪ ಪಾಂಪ.
Four not seven
Four not seven triple seven. Comment ಮಾಡ್ರಿ ಪಟ ಪಟ. ಮತ್ತೆ ಯಾವ ಥರ ವಿಡಿಯೋ ಮಾಡ್ಬೇಕಲ್ಲ ಆ ಥರ ಕಮೆಂಟ್ ಮಾಡ್ರಿ. ನೀವು ಕಮೆಂಟ್ ಮಾಡ್ಬೇಕು ಹೇಳಿ.
ಕಮೆಂಟ್ ಮಾಡ್ರಿ. ಹಂಗ್ಯಾಕ್ ಮಾಡ್ತೀರಿ?
ಹಾ
ಕಮೆಂಟ್ ಮಾಡ್ರಿ ನಿಮ್ಗೆ ಎಂತ ಅವ್ರಿಗೆ ಎಂತ ಅಡ್ಗೆ ಹೇಳ್ತಾರ ಅಂತ ಅಡ್ಗೆ
ಹಾ, ನಿಮ್ ಸಂಬಂಧ ನಿಮ್ಮ ಸಂಬಂಧ ನಾವ್ ಮಾಡ್ತೇವ್ರಿಪ್ಪ.
ಹಾ ನೀವು
ನೀವು ನೋಡ್ರಿ
ಮಾಡೋದು ನೆಕ್ಸ್ಟ್ ಟೈಮ್.
ನೀವು
ನೋಡ್ರಿ ನಿಮಗ ನಾವ್ ಅಡ್ಗೆ ಮಾಡಾಕತ್ತೇವ ಅಂದ್ರ ನಿಮ್ಗೆ ಹೊಟ್ಟೆ ಉರ್ಸಾಕತ್ತೇವ ಅಂತಲ್ರಿ.
ಹ್ಮ್
ಯಾಕಂದ್ರ ನೀವು ಹಿಂಗ್ ಮಾಡ್ರಿಪ್ಪ, ನೀವು ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ಕೋರಿ ಅಂತೇಳಿ ನಾವು ಹೇಳಾಕತ್ತೀರಿ.
ಹ್ಮ್ ಹಾ
ನಿಮ್ಗೊಂದ್ ಏನ ಹೇಳಾಕತ್ತೇವ ಅಂದ್ರ ನಾವ
ಹಾ ಇದೆಲ್ಲ ನೀವು ಯಾವ ಕಮೆಂಟ್ ಮಾಡ್ತಿರಲ್ಲ ಅಡಿಗೆ ಯಾವ್ದು ಮಾಡ್ಬೇಕಂತೇಳಿ ಕಮೆಂಟ್ ಮಾಡ್ರಿ, ಅದ ಅಡಿಗೆ ಮಾಡ್ತೇವೆ.
ಹಾ
ಹೌದಾ?
ಆದ್ರ ಚಲೋದ್ ಮಾಡ್ರಿ,
ಓಕೆ ರೀ, ಓಕೆ.
ಹಾ ಚಲೋ ಚಲೋ ಮಾಡ್ರಿ, ಚಲೋ.
ಕೆಟ್ಟ ಕೆಟ್ಟದ್ ಮಾಡ್ಬೇಡ್ರಿ.
ಹಾ
ಮತ್ತ ಅಂತಾವೆಲ್ಲ ಮಾಡಕ್ ಬರಲ್ಲ ನಮ್ಗೆ.
ಕಮೆಂಟ್ ಮಾಡ್ರಿ. ಮತ್ತೆ ಯಾವ ಥರ ವಿಡಿಯೋ ಬೇಕಲ್ಲ, ಈಗ ನೆಕ್ಸ್ಟ್ ಯಾವ ಥರ ಮಾಡಾಕತ್ತೇನಂದ್ರ ನಾ ನಾ ಯಾವ ಥರ ಮಾಡಾಕತ್ತೇನಂದ್ರೆ ಅದ ಮುಂದಿನ ವಿಡಿಯೋ ಬಂದ ಮೇಲೆ ನೋಡಂತ್ರಿ ನೀವು, ಮಜಾ ಇರ್ತೈತಿ ವಿಡಿಯೋ.
ಹ್ಮ್ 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 ಭಾರಿ ಮುಷ್ಕಿಲ್ ಮಾಡ್ತಾರಲ್ಲ ಅವ.
ಈಗ ಪಟ ಪಟ ಅಡಿಗೆ ಮಾಡುನ್ರಿ. ಅಡಿಗೆ ಮಾಡಿ
ಸ್ವಲ್ಪ ರೆಡಿ ಆದ್ಮೇಲೆ ಅವ್ರಿಗೆ ಸ್ವಲ್ಪ ತೋರ್ಸೋಣಂತ ಹೆಂಗೆ ಹೆಂಗೆ ಮಾಡ್ತಾವ.
ಅಡಿಗೆ ಮಾಡಿ ಪಟಾಪಟ ಊಟ ಮಾಡಿ ಇಲ್ಲೇ ಮಕ್ಕೊಂಬಿಡೋಣ್ರಿ.
ಊರಿ
ಊರಿ ಸ್ವಲ್ಪ ಹೊರಗೆ ಅಡ್ಡಾಡೋಣ್ರಿ.
ಹಾ ದೋಸ್ತ ಬಾ.
ರಾತ್ರಿನಾಗ ಊಟ ಮಾಡಿ ಸ್ವಲ್ಪ ಹೊರಗೆ ಅಡ್ಡಾಡೋಣ್ರಿ. ಯಾಕಂದ್ರ ಇಷ್ಟು ದಿನ ಆದ್ರೂ ಹೊರಗೆ ಅಡ್ಡಾಡಿಲ್ಲ ನಾವು, ಹೌದಿಲ್ಲ?
ಹಾ ಮತ್ತ ಆಗತ್ತ
ಹಾ ಬಾ. ಹಾ ಹಿಂದಿಂದ ಬಿರಿಯಾನಿ ವಿಡಿಯೋ ಬಿಟ್ಟೆ ನೋಡ್ರಿ, ಜಂಗಲ್ನಾಗ ಬಿರಿಯಾನಿ ಮಾಡಿ ತಿಂದೇವ್ರಿ ನಾವು. ಅದು ನೋಡಿಲ್ಲ ಅಂದ್ರ ಪಟ ಪಟ ಹೋಗಿ ನೋಡ್ರಿ. ಎಂತ ಭಟ್ರ ಭಟ್ಟ ಭಟ್ಟ ಭಟ್ಟಿಂದ
ನಾಲ್ರಿಪ್ಪ ಬಟ್ಟ ಬಟ್ಟನ್ ಚುಟ್ಟಾರಿ ನೀವು.
ಬಟ್ಟಿನ ಚುಟ್ಟ ಚುಟ್ಟ ಬುಟ್ಟ.
ಗ್ಯಾಸ್ ಕಮ್ಮಿ ಇತ್ತು ಅದ್ರಾಗ.
ಫ್ರೆಂಡ್ಸ್ ನೋಡ್ರಿ, ಕೈ ಕೊಡ್ತ ಕೈ ಕೊಡ್ತ ಅದರ ಸಲುವಾಗಿ ಇನ್ನೊಂದು ಗ್ಯಾಸ್ ಐತೆ ನನ್ನ ಕಡೆ.
ಹ್ಮ್
ಆ ತಣ್ಣಗೈತ್ಲಿ ಅದು, ಸುಡಾಕತೈತ್ ಮಲ್ಯ ಇದು. ಆ ಸುಡಾಕತೈತ್ಲಿ ಅದು.
ಹಾ ಹಾ ಸುಡಾತವ.
ಏ ಏ
ಇದನ್ ಚಾಲು ಇಟ್ರಿ ನೀವು.
ಹ್ಮ್
ಎಂತೆಂತವ್ರು ಇರ್ತಾರ ನೋಡ್ರಿ ನಮ್ ಕೂಡ. ಹೆಂಗಾಗೈತಿ ಚಿಕನ್ ಸೂಪ್?
ಹ್ಮ್
ನೀ ಕುಡ್ದೇನಪ್ಪ?
ನಾ ಆಗಲ್ಲ ಕುಡ್ದ ಮಸ್ತ್ ಆಗೈತಿ.
ನಾನು ಒಂದ್ ಪೀಸ್ ತಿಂದಿದ್ಯಾ ರೀ, ಏಕ್ ನಂಬರ್ ಆಗೈತ್ರಿ.
ಅಲ್ಲ
ಬಟ್ರ ನಮ್ಮ
ಮಲ್ಲು ಅಡಿಗೆ ಯಾವ್ದ್ರ ಮದ್ವಿ ಫಂಕ್ಷನ್ ಗಿದ್ವಿ ಫಂಕ್ಷನ್ ಇತ್ತಂದ್ರೆ ಹೇಳ್ರಿ, ಬಂದ್ ಮಾಡ್ಕೊಟ್ಟಕಿನಂತ. ನೋಡಿ ಏನ್ ರೊಕ್ಕ ಕೊಡಂತ್ರಿ. ಆಯ್ತು, ಭಾಳ ಏನ್ ಬೇಡ, ಒಂದ್ಸಲ ಅಡಿಗೆ ಮಾಡ್ಕೊಟ್ಟು ಹೋದೆ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಕೊಡಿ ಸಾಕು. ವೈಕೊರಿ ವೈಕೊರಿ ಬಡ್ಕೊರಿ. ನೀವ್ ಎಟ್ ಕೊಡ್ತೀರಿ? ಏನ್ ಕೊಡ್ಬೇಕ್ರಿ? ಅಲ್ರಿ, ನಾನ್ ಭಾಳ ಕೇಳಿ ದೋಸ್ತಿ ಒಳಗೆ ರೊಕ್ಕ ಅದು ಇಲ್ರಿ.
ಹಾ.
ಯಾವಾರ ಮುಂದೆ ದೋಸ್ತಿ ಬಿಡುದಿಲ್ರಿ. ದೋಸ್ತಿ ಬೇರೆ ಯಾವಾರ ಬೇರೆ ರೀ. ದೋಸ್ತಿ ಸಿಕ್ಕಾಗ ಒಂದ್ ಕಪ್ ಚಾ ಕುಡಿಸ್ಬೋದ್ರಿ, ಬಿಟ್ರೆ ಯಾವಾರದಾಗ ಯಾವಾರ ಇರ್ಬೇಕ್ರಿ. ಹಾ ರೀ.
ನೋಡ್ರಿ ಫ್ರೆಂಡ್ಸ್, ಫೈನಲಿ ಅಡಿಗೆ ರೆಡಿ ಆತ. ಹೊಟ್ಟೆನೂ ಭಯಂಕರ ಹಸಿತ, ಏನು ಮಾಡಾಕ ಬರೋದಿಲ್ರಿ. ಅದ್ರ ಜೋಡಿ ಸ್ವಲ್ಪ ಬರ ಇರ್ಬೇಕಲ್ರಿ, ಉಳ್ಳಾಗಡ್ಡಿ ಇರ್ಬೇಕಲ್ಲ. ಆ ಉಳ್ಳಾಗಡ್ಡಿ ಇದ್ರೆ ಚಿಕನ್ ಟೇಸ್ಟ್.
ರೊಟ್ಟಿ ಬಿಡ್ಲಿ, ಪಲ್ಯ ಹಾಕ ಮೊದಲ.
ಪಲ್ಯ ಬೇಡ, ರೊಟ್ಟಿ ಕಟ ಕಟ ಮುರ್ಕೋಬೇಕ, ಅದ್ರ ಮ್ಯಾಲ ಪಲ್ಯ ಹಾಕೋಬೇಕ.
ಏನು ಪ್ಲಾನ್ ಮಾಡಿರೋ ನೀವು? ಏನದ ನೀ ಇವು ನೋಡಿ, ಇವು ಮುರಿಯೋ ಮಲ್ಯ ಇವು ಮುರಿದ.
ಅವಲ ಅವಲಕ್ಕಿ ತಿನ್ನತ್ತೀನಿ.
ಇದ ಮಷಿನ್ಲೆ ಮಾಡಿದ ರೊಟ್ಟಿ.
ಹ್ಮ್
ಹಾ ಹಾ ಏನ್ ರುಚಿ ಕೊಡ್ತೈತೆ ತಾಯಿ. ಹಿಂಗ್ ನೋಡ್ರಿ ಹಿಂಗೈತಿ.
ಬ್ಲೂಟೂತ್ದಾಗಂದ್ರೆ ಚಾರ್ಜ್ ಕಲೆ.
ಇದ್ರ ಮ್ಯಾಲೆ ಶೇರ್ವಾ ಹಾಕೊಳತೇನ.
ಓಹೋ, ಚಾರ್ಜ್ ಬರತ್ತಿಲ್ಲ. ಅಯ್ಯೋ,
ಹಾ ಹಾ
ಹಲೋ. ಹಾ
ತರ್ನಾಕ್ ಶೇರ್ವಾ ಆಗೈತ್ರಿ. ಹ್ಮ್ ಅದ್ರ ಜೊತೆ ಸ್ವಲ್ಪ ಉಳ್ಳಾಗಡ್ಡಿ. ಹ್ಮ್
ಹ್ಮ್ ಹ್ಮ್
ಹ್ಮ್ ಹ್ಮ್ ಊಟ ಮಾಡ್ಯಾ ಬೆಚ್ಚಗೆ ಮಕ್ಕೊಂಬಿಡುನಂತ. ಏನಂತಿ ಮಲ್ಯ?
ಅಟ್ಟ
ಅರ್ಧ ಕೆಜಿ ಚಿಕನ್, ಮೂರ್ ಮಂದಿ, ಕಡಕ್ ರೊಟ್ಟೆ.
ಹ್ಮ್ ಗಡಕ್ ರೊಟ್ಟಿ
ಏನು ಖತರ್ನಾಕ್ ಆಕ್ಕತ್ತಳೆ, ಮಸ್ತ್ ಆಕ್ಕತ್ತೆ.
ಭಾರಿ ಮಜಾ ಬರ್ತೈತಿ.
ನೀವು ಮಾಡ್ರಿ, ಜಾಸ್ತಿ ಇದ್ರು ಜಾಸ್ತಿ ಚಿಕನ್ ತಗೊಂಡ್ ಹೋಗ್ರಿ. ಏನಂತ್ಯ? ಹಾ
ರಾಮ ಮೂರ ಮಂದಿ ಇದ್ರೆ ಅರ್ಧ ಕೆಜಿ ಸಾಕ್ರಿ, ಮಸ್ತ್ ಆಕತ್ರಿ. ಪೀಸ್ ಹಾಕ್ರಿ ಏನಾಕತ್ ನೋಡಿ.
ಗಿರ್ವಿ ಅಂದಿ, ಗಿರ್ವಿ ಹಾಕಿಲ್ಲ.
ಪೀಸ ಹೆಂಗೆ ಹಾಕಿರ? ರೊಟ್ಟಿ ಹೆಂಗೆ ತಿನ್ನು?
ಹ್ಮ್ ಹ್ಮ್ ಪದ್ಧತಿ ಊಟ ಆತ್ರಿ. ಟೆಂಟ್ ಸ್ವಚ್ಛ ಮಾಡಾತನ ನೋಡ್ರಿ ಮಲ್ಲು, ಎಲ್ಲಾ ಟೆಂಟ್ ಸ್ವಚ್ಛ ಮಾಡಾತನ. ಟೆಂಟ್ ಸ್ವಚ್ಛ ಮಾಡಿ ಇಲ್ಲೇ ಮಕ್ಕೊಂಡ್ಬಿಡುದ್ರಿ. ಪಟ ಪಟ ಸ್ವಚ್ಛ ಮಾಡ್ಲಿ, ನಿದ್ದೆ ಬರಾತೈತಿ. ಇಲ್ಲಿ ಒಗಿಬೇಡದ, ಪಾಕಿಟ್ನಾಗ ಹಾಕಿ ಇಡುನಂತ, ಬೆಳಗ್ಗೆ ಒಯ್ಯುನಂತ.
ಹ್ಮ್
ತಿನ್ನೋ ಇರ್ಲಿ, ಅಲ್ಲಿ ಹೊರಗೆ ಡಸ್ಟ್ಬಿನ್ನಾಗ ಒಗ್ಯಾಕ ಬರ್ತೈತಿ. ಸ್ವಚ್ಛ ಮಾಡಿ ಮಕ್ಕೊಂಡ್ಬಿಡ್ರಿ. ಏನಂತಿ
ಹಾಂ,
ಏನಂತೀರಿ ನೀವು?
ಮುಕ್ಕೊಂಡ್ರಿ.
ನಿಮ್ಮ ಮನಸ್ಸು
ನಮ್ಮ ಮನಸ್ಸು ಹೆದರಿಕೆ.
ನೋಡ್ರಿ, ಈಗ ಮಕ್ಕೊಳಕತ್ತೇವ.
ಮಕ್ಕೋರಿ
ಈಗ ಬೆಳಗ್ಗೆ ಸಿಗೋಣಂತ.
ಮಕ್ಕೋನ್
ಪಟಾ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಕಮೆಂಟ್ ಮಾಡ್ರಿ. ಸಿಗೋಣಂತ ಬೆಳಗ್ಗೆ. ಇದು ನೋಡ್ರಿ, ಇದು ಇದು ನೋಡ್ರಿ ಇದು.
ಹ್ಞೂ ಮಕ್ಕೋರಿ. ಹ್ಞೂ.
ಸೊ ಬೆಳಗ್ಗೆ ಸಿಗೋಣಂತ. ಅಲ್ಲಿ ಮಟ ಅಷ್ಟೇ ಇಟ್ಟು ಆಗಿರಿ. ಬರ್ರಿ ಮಕ್ಕಳು.